ತಿರುಪತಿಗೆ ಹೋಗ್ಬೇಕಂದ್ರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಆದರೆ ಆಂಧ್ರ ಪ್ರದೇಶದಲ್ಲಿರೋ ತಿರುಪತಿಗೆ ಹೋಗ್ಬೇಕಂದ್ರೆ ಒಂದು 2ರಿಂದ 3 ದಿವಸ ಬೇಕಾಗುತ್ತೆ ಮತ್ತು ದುಡ್ಡು ಬೇಕಾಗುತ್ತೆ. ಸಮಯ ದುಡ್ಡು ಇರೋರು ಆರಾಮಾಗಿ ಹೋಗಿ ಬರ್ಬೋದು. ಇನ್ನು ಸಮಯ ದುಡ್ಡು ಎರಡು ಕಡಿಮೆ ಇದೆ ಅನ್ನೋರಿಗೆ ನಮ್ಮ ಬೆಂಗಳೂರು ಪಕ್ಕದಲ್ಲೇ ಕೋಲಾರ ಬಳಿ ಮಾಲೂರು ತಾಲೂಕಿನಲ್ಲಿರೋ ಚಿಕ್ಕ ತಿರುಪತಿಗೆ ಆರಾಮಾಗಿ ಒನ್ ಡೇ ಟ್ರಿಪ್ ನಾವು ಪ್ಲ್ಯಾನ್ ಮಾಡ್ಕೋಬೋದು. ಹಾಗೆ ಇಲ್ಲಿರೋ ಜನರ ಅಭಿಪ್ರಾಯದ ಪ್ರಕಾರ ದೊಡ್ಡ ತಿರುಪತಿಗೆ ಹೋಗೋ ಮೊದಲು ಚಿಕ್ಕ ತಿರುಪತಿಗೆ ಹೋಗಿ ದರ್ಶನ ಮಾಡಿಕೊಂಡ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇದೆ. ಈ ಚಿಕ್ಕ ತಿರುಪತಿ ಟೆಂಪಲ್ ಟೈಮಿಂಗು, ಲೊಕೇಶನ್ನು ಮತ್ತು ಬಸ್ ಕನೆಕ್ಟಿವಿಟಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಯ್, ಹಲೋ, ನಮಸ್ಕಾರ and welcome back to Shivamata Bidar YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ನನ್ನ ಹಸ್ಬೆಂಡ್ ಬರ್ತ್ಡೇ ಆಗಿರೋ ಕಾರಣ ನಾವಿವತ್ತು ಚಿಕ್ಕ ತಿರುಪತಿಗೆ ಹೋಗ್ತಾ ಇದ್ದೀವಿ. ಈ ಚಿಕ್ಕ ತಿರುಪತಿಯು ಚೋಳರ ಕಾಲದಲ್ಲಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾಗಿದೆ ಅಂತ ಹೇಳ್ತಾರೆ. ಮತ್ತು ಈ ಚಿಕ್ಕ ತಿರುಪತಿ ಆಂಧ್ರ ಪ್ರದೇಶದಲ್ಲಿರೋ ಪ್ರಸಿದ್ಧ ತಿರುಪತಿ ದೇವಾಲಯಕ್ಕೆ ಹೋಲುವಂತೆ ಪರಿಗಣಿಸುವಂತೆ ಕಟ್ಟಲಾಗಿದೆ. ಈ ಟೆಂಪಲ್ ಟೈಮಿಂಗ್ ಬಂದುಬಿಟ್ಟು ಬೆಳಗ್ಗೆ 6 ಗಂಟೆಯಿಂದ ಈವ್ನಿಂಗ್ 7 ಗಂಟೆವರೆಗೂ ಓಪನ್ ಇರುತ್ತೆ. ಲೊಕೇಶನ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಹಾಗೆ ನಾವು ಈ ಚಿಕ್ಕ ತಿರುಪತಿಗೆ ಬರಬೇಕಂದ್ರೆ ಬೆಂಗಳೂರು KR ಮಾರ್ಕೆಟಿಂದ ಡೈರೆಕ್ಟ್ ಬಸ್ ಇದೆ. ಹಾಗೆ ಮೆಜೆಸ್ಟಿಕ್ಕಿಂದ ಟೈಮಿಂಗ್ಸ್ ಮೇಲೆ ಬಸ್ ಇರುತ್ತೆ. ಮತ್ತು ನಿಮಗೆ ಮೆಜೆಸ್ಟಿಕ್ಕು KR ಮಾರ್ಕೆಟಿಂದ ಬಸ್ ಸಿಗಲಿಲ್ಲ ಅಂತ ಅಂದರೆ ಟಿನ್ ಫ್ಯಾಕ್ಟ್ರಿಯಿಂದ ಕಂಟಿನ್ಯೂಸ್ ಆಗಿ ಬಸ್ಗಳು ಚಿಕ್ಕ ತಿರುಪತಿಗೆ ಹಾಕಿದರೆ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ನೀವು ಅಲ್ಲಿಂದ ಬೇಕಾದರೂ ಹೋಗ್ಬೋದು. KR ಮಾರ್ಕೆಟಿಂದ ಹೋದರೆ 32 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಮೆಜೆಸ್ಟಿಕ್ ಪ್ಲ್ಯಾಟ್ಫಾರ್ಮ್ ನಂಬರ್ 29 ಅಲ್ಲಿ ಚಿಕ್ಕ ತಿರುಪತಿಗೆ ಹೊರಡೋ ಬಸ್ಗಳು ನಿಂತಿರುತ್ತೆ. ಅಲ್ಲಿ ಮೆಜೆಸ್ಟಿಕ್ಕಿಂದ ಚಿಕ್ಕ ತಿರುಪತಿಗೆ 30 ರುಪೀಸ್ನ ಚಾರ್ಜ್ ಮಾಡ್ತಾರೆ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆ ವೇಯಿಂದ ನೀವು ಬರಬಹುದು. ಇಲ್ಲಾಂತಂದರೆ ಬೈಕು, ಕಾರು ಇದ್ದರೆ ಆರಾಮಾಗಿ ಲೊಕೇಶನ್ ಆನ್ ಮಾಡಿಕೊಂಡು ಬರಬಹುದು. ನಾವಿವಾಗ ತಿರುಪತಿಗೆ ಬಂದಿದ್ದೀವಿ, ಅಂದರೆ ಚಿಕ್ಕ ತಿರುಪತಿಗೆ ಬಂದಿದ್ದೀವಿ. ಶ್ರಾವಣ ಮಾಸದ ಶನಿವಾರ ವೈಕುಂಠ ಏಕಾದಶಿ ಮತ್ತು ಧನುರ್ಮಾಸದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತದೆ ಈ ಚಿಕ್ಕ ತಿರುಪತಿಲಿ. ಮತ್ತು ಶ್ರಾವಣ ಶನಿವಾರದಂದು ಬ್ರಹ್ಮೋತ್ಸವವನ್ನು ಆಚರಿಸುತ್ತಾರೆ. ಈ ಸಮಯದಲ್ಲಿ ಉತ್ಸವ ಮೂರ್ತಿಗಳ ಮೆರವಣಿಗೆ ನಡೆಯುತ್ತದೆ. ಮತ್ತು ಪ್ರತಿ ವರ್ಷ ಚೈತ್ರ ಮಾಸದ ಪ್ರಭ್ಜ ನಕ್ಷತ್ರದಲ್ಲಿ ಬ್ರಹ್ಮ ರಥೋತ್ಸವವು ನಡೆಯುತ್ತದೆ. ಇವಾಗ ನೋಡಿ ಮಾಮೂಲಿ ಡೇ ಆದರೂ ಜನ ಎಷ್ಟಿದ್ದಾರೆ ಅಂತ, ಇನ್ನು ವಿಶೇಷ ದಿನಗಳಂತೂ ತುಂಬಾ ಕ್ಯೂ ಇರುತ್ತೆ ಅಂತ ಇಲ್ಲಿ ಹೇಳ್ತಾಯಿದ್ರು. ನಾವು ಹೋದಾಗ ಒಂದು ಸ್ವಲ್ಪ ಕಡಿಮೆ ಜನ ಇದ್ದರು. ಸೊ ಆರಾಮಾಗಿ ನಾವು ದರ್ಶನನ ಮುಗಿಸ್ಕೊಂಡ್ವಿ. ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಅನ್ನದಾಸೋಹ ಕೂಡ ಇರುತ್ತೆ. ಅನ್ನದಾಸೋಹ ಟೈಮಿಂಗ್ ಬಂದುಬಿಟ್ಟು ಬೆಳಗ್ಗೆ 11:30ರಿಂದ ಮಧ್ಯಾಹ್ನ 3:30ರವರೆಗೂ ಇರುತ್ತೆ.
ಹಾಗೆ ಇಲ್ಲಿನ ಸ್ಥಳ ಪುರಾಣ ನೋಡೋದಾದರೆ, ಶಾಪಗ್ರಸ್ತನಾದ ಅಗ್ನಿಗೆ ವಿಷ್ಣುವು ವೆಂಕಟೇಶ್ವರನ ರೂಪದಲ್ಲಿ ಶ್ರೀದೇವಿ ಮತ್ತು ಭೂದೇವಿಯ ಸಮೇತವಾಗಿ ಈ ಸ್ಥಳದಲ್ಲಿ ಶಾಪ ವಿಮೋಚನೆ ಮಾಡಿದ್ರಂತೆ. ಆವಾಗ ಅಗ್ನಿದೇವರು ಈ ದೇವಸ್ಥಾನನ ಸ್ಥಾಪಿಸಿದ್ರಂತೆ ಅಂತ ಕತೆ ಪುರಾಣ ಹೇಳುತ್ತದೆ. ನಾವು ದರ್ಶನ ಎಲ್ಲ ಮಾಡ್ಕೊಂಡು ಇವಾಗ ಆಚೆ ಬಂದ್ವಿ. ನೀವು ಅಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು. ದೇವಸ್ಥಾನ ಸುತ್ತಮುತ್ತಲು ತುಂಬಾ ಅಂಗಡಿಗಳಿರುತ್ತೆ. ನಾನಿಲ್ಲಿ ಒಂದು ಪುಟಾಣಿ ಕುಟಾಣಿನ ತೊಗೊಂಡೆ, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡೆ. ಇವಾಗ ನಾವು ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಹೋಗೋ ದಾರಿ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಸುತ್ತಮುತ್ತಲು ನೇಚರು ಇದನ್ನು ನೋಡ್ಕೊಂಡೆಲ್ಲ ಹೋಗ್ತಾ ಇದ್ದರೆ ನಾವು ಯಾವಾಗ ಹೋಗಿ ತಲುಪ್ತೀವೋ ಅಂತಲೇ ಗೊತ್ತಾಗಲ್ಲ. ಇವಾಗ ನಾವು ಚಿಕ್ಕ ತಿರುಪತಿ ದರ್ಶನ ಮಾಡಿಕೊಂಡು ದಾರಿ ಮಧ್ಯದಲ್ಲೇ ಸಿಗೋ ಬಯಲು ಬಸವಣ್ಣ ಅಂತ ಒಂದು ದೇವಸ್ಥಾನ ಸಿಕ್ತು. ನಾವು ಹಾಗೆ ಬರುವಾಗ ಕಾಣಿಸ್ತು, ಸರಿ ಹೆಂಗೂ ಟೈಮ್ ಇದೆ ಅಂತ ಹೋಗಿದ್ವಿ. ತುಂಬಾ ಬ್ಯೂಟಿಫುಲ್ ಆಗಿರೋ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬಾ ಪ್ರಶಾಂತಿಯುತವಾದ ಸ್ಥಳ ಇದು. ಒಳಗಡೆ ಒಂದು ದೊಡ್ಡದಾದ ನಂದಿ ವಿಗ್ರಹ ಇತ್ತು, ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರು, ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ಇವಾಗ ಎರಡು ದೇವಸ್ಥಾನದಲ್ಲಿ ದರ್ಶನನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊಟ್ಟೆಗೂ ಒಂದು ಸ್ವಲ್ಪ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಊಟಕ್ಕೆ ಹೋಗ್ತಾಯಿದ್ದೀವಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಾದ್ಮೇಲೆ ಒಂದು ಪುಟಾಣಿ ಕೇಕ್ ತರಿಸ್ಬಿಟ್ಟು ಮನೇಲೇ ನಾವು ನಾವೇ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ.
ಇವತ್ತಿನ ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳಿಗೋಸ್ಕರ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದೆ ಇದೇ ಥರ ಹೊಸ ವಿಡಿಯೋಗಳೊಂದಿಗೆ. ಅಲ್ಲಿವರೆಗೂ bye, take care, thank you for watching my channel.